ನಮಸ್ಕಾರ ಬಂಧುಗಳೇ, ಇವತ್ತು ಇಪ್ಪತ್ತೊಂಬತ್ತು ನವಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಾವು ದೆಹಲಿಗೆ ಹೋಗಿ ಬಂದು ಮನೆಗೆ ಮುಟ್ಟಿದ ಮೇಲೆ ನಿಮಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಕರ್ನಾಟಕದಿಂದ ಸುಮಾರು ಇನ್ನೂರು ಮುನ್ನೂರು ಜನ ದೆಹಲಿಗೆ ಹೋಗಿದ್ವಿ. ಎಲ್ಲರೂ ಆ ಪಾದಯಾತ್ರೆ ಏನು ಧೋಲ್ಪುರಿಂದ ರಾಜಸ್ಥಾನ, ಉತ್ತರ ಪ್ರದೇಶ, ಮಧ್ಯಪ್ರದೇಶ ಎಲ್ಲರೂ ಪಾದಯಾತ್ರೆ ಮಾಡ್ಕೊಂಡು ಬಂದು ಸಂಸದ ಮುತ್ತಿಗೆ ಹಾಕ್ತಾರಂತ ಕೇಳಿದ್ವಿ. ಅದಕ್ಕೆ ನಾವು ಪಾಲ್ಗೊಂಡಿದ್ವಿ. ಬಟ್ ಅವ್ರ ಪಾದಯಾತ್ರೆಗೆ ನಮಗೆ ಜಾಯ್ನ್ ಆಗೋಕ್ಕಾಗಲಿಲ್ಲ, ಯಾಕಂದ್ರೆ ಅಷ್ಟೊತ್ತಿಗೆ ಅವ್ರು ಮುಗಿಸಿದ್ರು. ಆದರೆ ಸಂಸದ್ ಘೇರಾವ್ ಆಗ್ತೀನಿ ಅಂತೇಳಿ ಆ ಮೂರು ರಾಜ್ಯದವ್ರು ಏನು ಒಂದು ಭರವಸೆ ಕೊಟ್ಟು ಜನ ಕೂಡ್ಕೊಂಡಿದ್ರು. ನಾವು ತಿಳ್ಕೊಂಡಾಗೆ ಲಕ್ಷಾಂತರ ಜನ ಅಲ್ಲಿ ಬರಲಿಲ್ಲ, ಸಾವಿರಾರು ಜನ ಅಷ್ಟೇ ಇದ್ದರು. ಸಾವಿರಾರು ಅಂತಂದರೆ ಸುಮಾರು ಎರಡು ನಾಲ್ಕು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಜನ ಇದ್ದರು. ಆದ್ದರಿಂದ ನಾವು ಕರ್ನಾಟಕದಿಂದ ಎರಡುನೂರು ಮುನ್ನೂರು ಜನ ಹೋಗಿದ್ವಿ. ಸಂಸದ್ ಘೇರಾವ್ ಹಾಕುವಂಥ ಕೆಲಸ ಆಗಲಿಲ್ಲ. ನಾವು ಹೋಗಿದ್ದಕ್ಕೂ ವಿಫಲ ಆಗಿದ್ದೀವಿ. ಸಂಸದ್ ಘೇರಾವ್ ಆಗಲಿಲ್ಲ. ಸುಮ್ಮನೆ ನಾವು ಸಂಸದ್ ಘೇರಾವಕ್ಕೆ ಹೋದ ಹೋದ ಕ್ಷಣದಲ್ಲಿ ಅಲ್ಲಿ ಪೊಲೀಸರು, ಎಸ್ ಪಿ ಅವರು ಮತ್ತು ಅಲ್ಲಿ ಕಮಿಷನರ್ ಎಲ್ಲ ಬಂದು ನಮ್ಮನ್ನು ಕರ್ಕೊಂಡು ಬಂದು ಬಸ್ಸಲ್ಲಿ ತಂದು ಜಂತರ್ ಮಂತರದಲ್ಲಿ ಬಿಟ್ಟರು. ಜಂತರ್ ಮಂತರದಲ್ಲೇ ನಮ್ಮ ಒಂದು ಪ್ರತಿಭಟನೆ ತೋರಿಸಿ ನಮ್ಮ ಮಾತುಗಳನ್ನ ಒಬ್ರಿಗೊಬ್ರು ಮಾತಾಡಿಕೊಂಡು ಅಲ್ಲಿ ಸ್ಪೀಚ್ ಮಾಡಿ ಅಲ್ಲೇ ಕೈ ಬಿಡೋದಾಯಿತು ಹೊರತಾಗಿ ಈ ಸಂಸದ್ಗೆ ಅಂದರೆ ಪಾರ್ಲಿಮೆಂಟಿಗೆ ಘೇರಾವ್ ಹಾಕುವಂಥ ಕೆಲಸ ಆಗಲಿಲ್ಲ. ಪಾರ್ಲಿಮೆಂಟಿಗೆ ಘೇರಾವ್ ಹಾಕ್ಬೇಕಂದ್ರೆ ಸುಮಾರು ನಾಲ್ಕೈದು ಲಕ್ಷ ಜನ ಆದರೂ ಬೇಕಾಗಿತ್ತು. ನನ್ನ ಅಂದಾಜು ಒಂದು ಹತ್ತು ಲಕ್ಷ ಜನ ಆಗ್ತಾರಂತ ಅಂದ್ಕೊಂಡಿದ್ದೆ. ಉತ್ತರ ಭಾರತದವ್ರು ಯಾರೂ ಸಪೋರ್ಟ್ ಮಾಡಿಲ್ಲ. ಹೀಗಾಗಿ ಘೇರಾವ್ ಹಾಕುವಂಥ ಕೆಲಸ ಆಗಲಿಲ್ಲ ಬಂಧುಗಳೇ. ಈಗ ಈ ಟಿ ಪಿ ಜೆ ಪಿ ಸಂಘಟನೆ ಮುಖಾಂತರ, ನಮ್ಮ ಸಂಘಟನೆ ಮುಖಾಂತರ ಇಡೀ ದೇಶದಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳನ್ನು ಸ್ವಲ್ಪ ಹೇಳ್ತೀನಿ ನಿಮಗೆ. ಮುಂದೆ ಏನು ಮಾಡ್ಬೇಕಂತ ನಿಮಗೆ ನಿರ್ಧಾರ ಮಾಡಿದ್ದೀನಿ, ಹೇಳ್ತೀನಿ. ಆದಷ್ಟು ಬೇಗ ನಮ್ಮ ನಿರ್ಣಯಗಳನ್ನು ಮುಗಿಸ್ಬೇಕಾಗಿದೆ. ಕರ್ನಾಟಕದಲ್ಲಿ, ಇಡೀ ದೇಶಾದ್ಯಂತ ಕರ್ನಾಟಕದಲ್ಲಿ ಹೈಯೆಸ್ಟ್ ಕೆಲಸಗಳು ಆಗಿದ್ದಾವೆ, ತಮಗೂ ಗೊತ್ತಿದೆ. ಈಗಾಗಲೇ ಒಂದು ಲೆಟ್ರ್ ನಾನು ನಿಮಗೆ ಗ್ರೂಪಲ್ಲಿ ಕಳಿಸಿದ್ದೆ. ಅದೇನಪ್ಪ ಅಂತಂದರೆ, ನನಗೆ ಬಂದಿರುವಂಥ ಲೆಟ್ರು ಆರ್ಥಿಕ ಇಲಾಖೆಯಿಂದ ನೋಡಿ, ಕಾನೂನು ಮಂತ್ರಿಗಳು ಎಚ್ ಕೆ ಪಾಟೀಲ್ ಇದಾರಲ್ಲ, ಕಾನೂನು ಮಂತ್ರಿಗಳು ಅವರ ಆಪ್ತ ಕಾರ್ಯದರ್ಶಿಯವರು ಆರ್ಥಿಕ ಇಲಾಖೆಗೆ ಹಾಂ ಆರ್ಥಿಕ ಇಲಾಖೆಗೆ ಲೆಟ್ರ್ ಕಳಿಸಿದ್ದಾರೆ ಕಾನೂನು ಮಂತ್ರಿಗಳು. ಅದು ಲೆಟ್ರ್ ಏನಪ್ಪ ಅಂತಂದರೆ, ಠಗಿಪಿಡಿ ಜಮಾಕರ್ತ ಪರಿವಾರ ಇವರ ಮನವಿಯನ್ನು ಇದರೊಂದಿಗೆ ಲಗತ್ತಿಸಿ ಸದರಿ ಮನವಿಯಲ್ಲಿ ವಂಚನೆಗೊಳಗಾದವರಿಗೆ ಒಳಗಾದವರಿಗೆ ಅನಿಯಂತ್ರಿತ ಠೇವಣಿ ಯೋಜನೆಗಳ ನಿಷೇಧ ಕಾಯ್ದೆ ಬಡ್ಸ್ ಬಡಿಸೋದಡಿ ಪರಿಹಾರ ಪಾವತಿ ಮಾಡದಿರುವುದರಿಂದ ಬಹಳಷ್ಟು ಜನರು ತೊಂದರೆಗೊಳಗಾಗಿದ್ದು, ಸದರಿಯವರ ಮನವಿಯನ್ನು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಂಡು ನೊಂದ ನಾಗರಿಕರಿಗೆ ಅನುಕೂಲವಾಗುವಂತೆ ನಿಯಮಾನುಸಾರ ಕ್ರಮ ಜರುಗಿಸುವಂತೆ ತಮ್ಮನ್ನು ಕೋರಲು ಮಾನ್ಯ ಸಚಿವರಿಂದ ನಿರ್ದೇಶಿತನಾಗಿದ್ದೇನೆ ಅಂತ ಯಾರು doctor Shivaputrappa Baburao K S K S K S A S ಆಪ್ತ ಕಾರ್ಯದರ್ಶಿಗಳು. ಅಂದರೆ ಇವರು ಕಾನೂನು ನ್ಯಾಯ ಮಾನವ ಹಕ್ಕುಗಳು, ಸಂಸದೀಯ ವ್ಯವಹಾರಗಳು, ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತಂದ್ರೆ ನಮ್ಮ ಎಚ್ ಕೆ ಪಾಟೀಲ್ರ ಆಪ್ತ ಕಾರ್ಯದರ್ಶಿಗಳು ಸಚಿವರ ಪರವಾಗಿ ಲೆಟ್ರು ಆರ್ಥಿಕ ಇಲಾಖೆ ಕಳಿಸಿದ್ದಾರೆ. ಸರ್ಕಾರದ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ, ವಿತ್ತ ಸುಧಾರಣೆ, ಬಹುಮಹಡಿ ಕಟ್ಟಡ, ಬೆಂಗಳೂರು. ಇದು ಕಳಿಸಿದ್ದಾರೆ. ಕಳಿಸಿ ನನಗೊಂದು ಪತ್ರ ನನಗೊಂದು ಕಳಿಸಿದ್ದಾರೆ. ಅಪ್ಪ ಸಾಹೇಬ್ ಬುಗಡೆ, ರಾಜ್ಯಾಧ್ಯಕ್ಷರು, ಟಗಿಪಿಡಿ ಜಮಕರ್ತ ಪರಿವಾರ, ಕಚ್ಚಿನಕಟ್ಟಿ ಕಾಲೋನಿ, ಲಕ್ಷ್ಮೀನಗರ್, ವಿಜಯಪುರ, ಮಾಹಿತಿಗಾಗಿ ಅಂತ ಕಳಿಸಿದ್ದಾರೆ. ಸೊ ಈ ರೀತಿ ಕೆಲಸಗಳು ಆಗ್ತಾಯಿದ್ದಾವೆ ನಮ್ಮಲ್ಲಿ ಕರ್ನಾಟಕದಲ್ಲಿ. ಹೈಯೆಸ್ಟ್ಗಳು ಕೆಲ ಹೈಯೆಸ್ಟ್ ಕೆಲಸಗಳು ಆಗ್ತಾಯಿದ್ದಾವೆ. ಮೊದಲ ಬಾರಿಗೆ ನಾವೇ ಗೆದ್ದಿಯೋದಂತ ನಮ್ಗೆ ಈಗಾಗಲೇ ಕನ್ಫರ್ಮ್ ಆಗಿದೆ. ಇನ್ನೊಂದು ಲೆಟ್ರು ಮ ಬಂಧುಗಳೇ, ಯಾವ ರೀತಿ ಇದೆ ಅಂತ ಅನ್ನೋದು ನಿಮ್ಗೆ ಹೇಳ್ತೀನಿ. ನಾನು ಮೊಟ್ಟ ಮೊದಲಿಗೆ ವಿಶ್ವೇಶ್ವರ ಹೆಗಡೆಯವರಿಗೆ ಶಿರ್ಸಿಗೆ ಹೋಗಿ ಲೆಟ್ರ್ ಕೊಟ್ಟು ಬಂದಿದ್ದೆ. ಅವರು ಕೂಡ ಕಂದಾಯ ಮಿನಿಸ್ಟ್ರಿಗೆ ಲೆಟ್ರ್ ಬರೆದಿದ್ದಾರೆ, ಆರ್ಥಿಕ ಇಲಾಖೆಗೂ ಲೆಟ್ರ್ ಬರೆದಿದ್ದಾರೆ. ಅದರಿಂದ ಆಮೇಲೆ ಎಂ ಬಿ ಪಾಟೀಲ್ರು ಬರೆದಿದ್ದಾರೆ ಲೆಟ್ರು. ಸೊ ಸಾಕಷ್ಟು ಜನ ಲೆಟ್ರುಗಳು ಬರೆದಿದ್ದಾರೆ. ಈಗ ಎಲ್ಲ ಕಡೆಯೂ ಬೇಸತ್ತು ಯಾವ ಥರ ಯಾವ ರೀತಿ ಸರ್ಕಾರ ನಮಗೆ ಒಬ್ಬರ ಮೇಲೆ ಒಬ್ರು ಹಾಕೋದು ಮಾಡ್ತಾಯಿದಾರಂತ ಸ್ವಲ್ಪ ಗಮನ ಇಟ್ಟು ಕೇಳಿ. ವಿಷಯ ಅನಿಯಂತ್ರಿತ ಠೇವಣಿ ಯೋಜನೆಗಳ ನಿಷೇಧ ಕಾಯ್ದೆ ಕುರಿತು ಅಂತ ವಿಷಯ ಬರೆದಿದ್ದಾರೆ. ಇದು ಎಲ್ಲಿ ಕಳಿಸಿದಾರೆ ಅಂದರೆ ಕರ್ನಾಟಕ ಸರ್ಕಾರದ ಸಚಿವಾಲಯ, ಬಹುಮಹಡಿ ಕಟ್ಟಡ, ಬೆಂಗಳೂರು ಕಳಿಸಿದ್ದಾರೆ. ಮೇಲಿನ ವಿಷಯದಂತೆ ಸಂಬಂಧಿಸಿದ ವೀರ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕಾಗೇರಿ ಲೋಕಸಭಾ ಸದಸ್ಯರು, ಉತ್ತರ ಕನ್ನಡ ಜಿಲ್ಲೆಯರವರು ಅನಿಯಂತ್ರಿತ ಠೇವಣಿ ಯೋಜನೆಗಳ ನಿಷೇಧ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತರ ಅಡಿಯಲ್ಲಿ ಸಾರ್ವಜನಿಕರು ಠೇವಣಿಗಳನ್ನು ಹೂಡಿರ್ತಾರೆ. ಠೇವಣಿ ಮಾಡಿರುವ ಸಂತ್ರಸ್ತರು ಹಣ ಮರುಪಾವತಿಗಾಗಿ ದೂರುಗಳನ್ನು ಸಲ್ಲಿಸುತ್ತಿದ್ದು, ವಂಚನೆಗೊಳಗಾದ ಸಂತ್ರಸ್ತ ಠೇವಣಿದಾರರ ಕುಟುಂಬಕ್ಕೆ ಸೂಕ್ತ ನ್ಯಾಯ ಒದಗಿಸುವಂತೆ ಕೋರಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿಯನ್ನು ಸಲ್ಲಿಸಿರುತ್ತಾರೆ.
ಮುಖ್ಯಮಂತ್ರಿಗಳಿಗೆ ನಾವು ಲೆಟ್ರ್ ಬರೆದಿದ್ದೀವಿ, ಅವರು ಲೆಟ್ರ್ ಬರೆದಿದ್ದಾರೆ, ಸಲ್ಲಿಸಿರ್ತಾರೆ. ಅದರ ಲೆಟ್ರದೊಂದು ಇದನ್ನು ಹಾಕಿ ಕಾಪಿನ ಹಾಕಿದ್ದಾರೆ. ಸ ಸದರಿ ಮೂಲ ಮನವಿಯನ್ನು ಇದರೊಂದಿಗೆ ಲಗತ್ತಿಸುತ್ತಾ ಅನಿಯಂತ್ರಿತ ಠೇವಣಿ ಯೋಜನೆಗಳ ನಿಷೇಧ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತು ಅಂದರೆ ಬರ್ಡ್ಸ್ ಆ್ಯಕ್ಟ್ ಎರಡು ಸಾವಿರದ ಹತ್ತೊಂಬತ್ತರ ಅನುಷ್ಠಾನದ ವಿಷಯ ತಮ್ಮ ಇಲಾಖೆಗೆ ಸಂಬಂಧಿಸಿದ್ದು ನಿಯಮಾನುಸಾರ ಕ್ರಮಕ್ಕಾಗಿ ಈ ಮೂಲಕ ಕಳುಹಿಸಲಾಗಿದೆ. ಅಂದರೆ ಆರ್ಥಿಕ ಇಲಾಖೆಯವರು ನೇರವಾಗಿ ಕಂದಾಯ ಇಲಾಖೆಗೆ ಇದು ನಿಮಗೆ ಸಂಬಂಧಪಟ್ಟ ವಿಚಾರ ಅಂತೇಳಿ ಅವರು ಕಂದಾಯ ಇಲಾಖೆಗೆ ಸೂಚಿಸ್ತಾರೆ. ಅದರ ಅರ್ಥ ಎಲ್ಲ ಮುಖ್ಯಮಂತ್ರಿಗಳಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಬರೀ ಒಬ್ಬರ ಮೇಲೆ ಒಬ್ಬರು ಹಾಕ್ತಾ ಇದ್ದಾರೆ. ಸೊ ಇದು ಯಾರು ಬರೆದಿದ್ದಾರೆ ಅಂದರೆ ಸಿ ಎಲ್ ಅನ್ನಪೂರ್ಣಾದೇವಿ, ಲೆಕ್ಕಾಧಿಕಾರಿ, ಲೆಕ್ಕಪತ್ರ ನಿರ್ವಹಣೆ, ಆರ್ಥಿಕ ಇಲಾಖೆ, ವಿತ್ತೀಯ ಸುಧಾರಣೆ. ಆರ್ಥಿಕ ಇಲಾಖೆಯಿಂದ ಲೆಟರ್ ಹೋಗಿದೆ. ಯಾರಿಗೆ ಬರೆದಾರೆ ಅಂದರೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಕಂದಾಯ ಇಲಾಖೆ ಇವ್ರಿಗೆ ಬರೆದಿದ್ದಾರೆ. ಈ ಲೆಟ್ರನ್ನ ಯಾರ್ಯಾರು ಕಳಿಸಿದಾರೆ ಅಂತಂದರೆ ವಿಶ್ವೇಶ್ವರ ಹೆಗಡೆ ಅವರಿಗೆ ಕಳಿಸಿದ್ದಾರೆ, ಮುಖ್ಯಮಂತ್ರಿಯವರ ಉಪ ಕಾರ್ಯದರ್ಶಿ ಅಂದರೆ ಮುಖ್ಯಮಂತ್ರಿ ಉಪ ಕಾರ್ಯದರ್ಶಿ, ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿ, ವಿಧಾನಸೌಧ, ಬೆಂಗಳೂರು. ಅಂದರೆ ಮುಖ್ಯಮಂತ್ರಿ ಕಡೆಯಿಂದಲೂ ಲೆಟ್ರ್ ಹೋಗಿದೆ, ನಮ್ಮ ವಿಶ್ವೇಶ್ವರ ಹೆಗಡೆ ಅವ್ರ ಕಡೆಯಿಂದ ಲೆಟ್ ಲೆಟ್ರ್ ಹೋಗಿದೆ. ಅವರಿಬ್ಬರಿಗೂ ಇವ್ರು ವಾಪಸ್ ಒಂದು ಲೆಟ್ರ್ ಹಚ್ಕೊಟ್ಟಿದ್ದಾರೆ. ಏನಂತಂದರೆ ಈ ಥರ ಕಂದಾಯ ಇಲಾಖೆದ ಕೆಲಸ ಇದು, ಕಂದಾಯ ಕಂದಾಯ ಇಲಾಖೆ ನೋಡ್ಕೋಬೇಕಂತ. ಅಂದರೆ ಸರ್ಕಾರ ಯಾವ ರೀತಿ ನಮಗೆ ಒಬ್ಬರ ಮೇಲೆ ಒಬ್ಬರು ಹಾಕಿ ನಾಟಕ ಆಡ್ತಾ ಇದ್ದಾರೆ ಅಂತ ಅನ್ನೋದು ತಮ್ಗೆ ಅರ್ಥ ಆಗುತ್ತೆ. ಇಲ್ಲಿ ಸರ್ಕಾರನೂ ಆಡ್ ನಾಟಕ ಆಡ್ತದೆ, ಸರ್ಕಾರ ಅಧಿಕಾರಿಗಳು ನಾಟ್ತಾ ನಾಟಕ ಆಡ್ತದೆ. ಯಾಕಂತಂದರೆ ಕೆಲವೊಬ್ಬರು ಅದು ಸುಳ್ಳು ಇದು ಸುಳ್ಳು ಅಂತಿರ್ತಿರಲ್ಲ, ಈಗೇನು ಲೆಟ್ರ್ಗಳು ಬರ್ತಾ ಇದಾವೆ ಇದು ಯಾವುದು ಸುಳ್ಳಲ್ಲ, ಇದ್ರಲ್ಲಿ ಅರ್ಥ ಆಗುತ್ತೆ. ಬರ್ಡ್ಸ್ ಆ್ಯಕ್ಟ್ ಕಾನೂನು ಇದು ಇದೆ, ಬರ್ಡ್ಸ್ ಆ್ಯಕ್ಟ್ ಕಾನೂನಲ್ಲಿ ಇದೆಲ್ಲ ಬರ್ತದೆ, ಈ ಎಲ್ಲ ಕಂಪನಿಗಳದ್ದು ನ್ಯಾಯಾಲಯ ತೀರ್ಮಾನ ಆಗ್ತದೆ. ಆದರೆ ಅಧಿಕಾರಿಗಳು ಇದು ನಮ್ಮ ಅಂಡಿಯಲ್ಲಿ ಬರಲ್ಲ ಅಂತೇಳಿ ನೇರವಾಗಿ ಹೇಳ್ತಿದ್ರು. ಇಲ್ಲಿ ಲೆಟ್ರ್ ಮುಖಾಂತರ ಅವ್ರು ಯಾರು ನೇರವಾಗಿ ಹೇಳ್ತಾ ಇಲ್ಲ, ಇದು ನೀವು ಮಾಡಬೇಕು ನೀವು ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಆರ್ಥಿಕ ಇಲಾಖೆ ಇಲಾಖೆಯವ್ರು ಹೇಳ್ತಿದ್ದಾರೆ, ಈ ಕಡೆ ಕಂದಾಯ ಇಲಾಖೆಯವ್ರಿಗೆ ಹೇಳ್ತಿದ್ದಾರೆ. ಇದು ಅವ್ರಿಗೆ ಸಂಬಂಧಪಟ್ಟದ ವಿಷಯ ಅಂತ ಗೊತ್ತಾಗಿಬಿಟ್ಟಿದೆ. ಆದರೆ ಬರೀ ಡಿಲೇ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವ ರೀತಿ ತೀರ್ಮಾನ ಮಾಡ್ಬೇಕಂತ ನಮ್ಮ ಮುಂದೆ ವಿಚಾರ ಮಾಡೋಣ ಬಂಧುಗಳೇ. ಯಾಕಂತಂದರೆ ನನಗೆ ವಿಡಿಯೋ ಜಾಸ್ತಿ ಆಯಿತು ಅಂತಂದರೆ ಅಪ್ಲೋಡ್ ಮಾಡೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ. ನಾಳೆ ಮತ್ತೆ ನಿಮಗೆ ಏನು ಮಾಡಬೇಕು, ಮುಂದಿನ ಸ್ಟೆಪ್ ಏನು ತೊಗೋಬೇಕಂತ ನಾನು ನಿಮ್ಗೆ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಒಂದಾಗಿ, ಎಲ್ಲರೂ ಒಕ್ಕಟ್ಟಾಗಿ ಒಕ್ಕಟ್ಟಾಗ್ರಿ. ಆಮೇಲೆ ನಾವು ಏನೇ ಮಾಡಿ ಒಂದು ಇಂಥ ನಿರ್ಧಾರ ಮಾಡಬೇಕಾಗಿದಲ್ಲ, ಫೆಬ್ರವರಿ ತಿಂಗಳಲ್ಲಿ ನಾವು ಹಣ ಪಡೆಯುವಂಥ ನಿರ್ಧಾರಕ್ಕೆ ನಾವು ಹೋಗಬೇಕಾಗಿದೆ. ಅದು ಕರ್ನಾಟಕ ಮಾತ್ರ, ಬೇರೆ ರಾಜ್ಯ ನಾನು ಹೇಳಲ್ಲ. ಟಿ ಪಿ ಜೆ ಪಿ ಸಂಘಟನೆ ಇಡೀ ದೇಶದಲ್ಲಿದೆ, ಆದರೆ ಕರ್ನಾಟಕದಲ್ಲಿ ಮಾತ್ರ ನಾವು ಹೆಚ್ಚಿನ ಒಂದು ಹೆಜ್ಜೆ ಇಟ್ಟು ನಮ್ಮ ತನವನ್ನು ನಾವು ಉಳಿಸ್ಕೊಂಡು ನಾವೆಲ್ಲರೂ ಏಜೆಂಟ್ರು ಒಂದಾಗಿ ನಮ್ಮ ನ್ಯಾಯನ ನಾವು ಪಡಿಬೇಕಾಗಿದೆ. ನಾವೆಲ್ಲರೂ ಇಲ್ಲಿ ಒಕ್ಕಟ್ಟಾಗಬೇಕಾಗಿದೆ. ಅದರಿಂದ ನಾನು ಮತ್ತೆ ನಿಮಗೆ ನಾಳೆ ವಿಷಯ ಕೊಡ್ತೀನಿ. ತೆಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆ ರಾಜ್ಯಾಧ್ಯಕ್ಷ ಅಪ್ಪ ಸಾಹೇಬ್ ಬುಗಡೆ. ನಾನು ನಿಮಗೆ ನಾಳೆ ವಿಷಯ ಕೊಡ್ತೀನಿ, ದಯವಿಟ್ಟು ಎಲ್ಲರೂ ತಿಳ್ಕೊಳ್ಳಿ. ಮತ್ತು ನಾಳೆ ನಾನು ಕೊಡುವಂಥ ಮೆಸೇಜ್ನ ದಯವಿಟ್ಟು ಎಲ್ಲರ ಕಡೆ ಜಾಸ್ತಿ ಹಬ್ಬಿಸುವಂಥ ಕೆಲಸ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಈ ವಿಡಿಯೋನ ಎಲ್ಲ ಕಡೆ ಹಬ್ಬಿಸ್ರಿ. ದಯವಿಟ್ಟು ಎಲ್ಲರೂ ಎಚ್ಚರ ಆಗಬೇಕಾಗಿದೆ. ನಮಸ್ಕಾರ ಬಂಧುಗಳೇ.